ಹಲೋ ಫ್ರೆಂಡ್ಸ್, ನಿಮ್ಮ ಜೊತೆ ನನ್ನ ಕಥೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ದೊಡ್ಡ ಸಾಹೇಬ್ರು ಅಲ್ಲಿ ಹೂವಿನ ಗಿಡ ನಡ್ತಾ ಇರೋದನ್ನ ನೋಡ್ತಾ ಶಾರದಮ್ಮರನ್ನ ನೆನೆಸ್ಕೊತಾ ನಿಂತಿರ್ತಾರೆ. ನೆನೆಸ್ಕೊಂಡ್ ನಿಂತ್ಕೊಳ್ಳುವಾಗ ಅಜಿತ್ ಭೂಮಿ ನಿಂತ್ಕೊಂಡು ಆ ಟೈಮಲ್ಲಿ ಮಾತಾಡ್ತಾ ಇರ್ತಾರೆ. ನಾನು ಇಲ್ದಿದ್ದ ಟೈಮಲ್ಲಿ ಇದು ನಿಮ್ಮ ಹೂವಿಂದ ನಿಮ್ಮ ಮನೆಗೆ ಬಂದು ಹೆಣ್ಮಕ್ಳು ಹೂ ಮುಡಿಬೇಕು ಅಂತ ಭೂಮಿ ಹೇಳ್ತಾ ಇದ್ದಿದ್ದು ಮಾತಾಡ್ತಾ ಇರ್ತಾರೆ. ದೊಡ್ಡ ಸಾಹೇಬ್ರು ಶಾರದಮ್ಮನ ನೆನೆಸ್ಕೊಂಡು ಮನೆ ಕಡೆ ಹೋಗಿ ಕಟ್ಟೆ ಮೇಲೆ ಕುತ್ಕೊಂಡು ಅಜಿತ್ ಅದು ಹೋಗಿ ನೋಡ್ತಾನೆ. ನೋಡಾದ್ಮೇಲೆ ಯಾಕೆ ದೊಡ್ಡ ಮಾವ ನೀನು ಹಿಂಗೆ ಕೂತಿದೀಯಾ ಅಂತ ಕೇಳ್ತಾರೆ. ಕೇಳಿದಾಗ ದೊಡ್ಡ ಸಾಹೇಬ್ರು ಹೇಳ್ತಾರೆ, ನನಗೆ ಶಾರದನು ಮನಸ್ವಿನಿ ನೆನಪಾದ್ರು ಅದಕ್ಕಾಗಿ ಅಂತ ಅಂತಾರೆ. ಹೌದಾ, ನಾನು ಹೇಳಿಲ್ವಾ ನಿನಗೆ ಫೋಟೋ ಎಲ್ಲ ಆಲ್ಬಮ್ಸ್ ವಿಡಿಯೋಕ್ಕೆ ಕೊಡಿ ಅಂತ ಹೇಳಿದ್ನಲ್ಲ, ಏನ್ ಮಾಡಿದ್ರಿ ಅಂತ ಕೇಳ್ತಾರೆ. ಇಲ್ಲ ಅಜಿತ್, ಆ ಟೈಮಲ್ಲಿ ನಾನು ಭೂಮಿಗೆ ಹುಷಾರಿರ್ಲಿಲ್ವಲ್ಲ, ಸುಸ್ತು ವಾಮಿಟು ಅನ್ನೋದ್ರಲ್ಲಿ ಟೈಮ್ ಪಾಸ್ ಆಗೋಗ್ಬಿಡ್ತು, ಗೊತ್ತಾಗ್ಲಿಲ್ಲ. ಅಷ್ಟರಲ್ಲಿ ಮತ್ತೆ ಪ್ರೆಗ್ನೆಂಟು ಅನ್ನೋದು ಗುಡ್ ನ್ಯೂಸ್ ಕೇಳಿ ಅದನ್ನೇ ಮರ್ತ್ಬಿಟ್ಟೆ ಅಂತ ಅಂತಾರೆ. ಆವಾಗ ಭೂಮಿ ಹೇಳ್ತಾರೆ, ಅಲ್ಲ ದೊಡ್ಡ ಸಾಹೇಬ್ರೆ, ನೀವು ನನ್ ಮೇಲೆ ಗಮನ ಕೊಟ್ಟು ಮನಸ್ವಿನ ಹುಡ್ಕೋದನ್ನೇ ಬಿಟ್ಬಿಟ್ರಲ್ಲ ಅಂತ ಅಂತಾರೆ. ಅಂದಾಗ ಭೂಮಿ ಅಂದಾಗ ದೊಡ್ಡ ಸಾಹೇಬ್ರು ಹೇಳ್ತಾರೆ, ಏ ಅಲ್ಲ ಭೂಮಿ, ನಾನು ಅದನ್ನೆಲ್ಲ ಇದ್ ಮಾಡ್ಲಿಲ್ಲ, ಆದ್ರೂ ಇವಾಗ ಕೊಡ್ಬೇಕು ಅಂತ ಅಂದ್ಬಿಟ್ಟು ಒಳಕ್ ಹೋಗೋಣ ಬನ್ನಿ ಅಂತ ಹೋಯ್ತಾರೆ. ಅವಾಗ ಒಳಕ್ ಹೋದಾಗ ಅಜ್ಜಿ ಆಲ್ಬಮ್ ತಗೋತಾರೆ, ನೋಡು ಇಲ್ಲಿ ಮನಸ್ವಿನಿ ಫೋಟೋ ಚಿಕ್ಕದ್ರಲ್ಲಿ ಇದ್ದಿದ್ದು ಅಂತ. ಆಗ ದೊಡ್ಡ ಸಾಹೇಬ್ರು ನೋಡಿ ಮನಸ್ವಿನಿ ಮುಖದ ಮೇಲೆ ಕೈ ಇಡ್ತಾ ನೆನಪುಗಳನ್ನ ನೆನಪು ಮಾಡ್ಕೊತಾ ಇರ್ತಾರೆ. ನೆನಪು ಮಾಡ್ಕೊಳ್ಳುವಾಗ ಸಂಗೀತಮ್ಮ ಅಲ್ಲಿ ಕೇಳ್ತಾರೆ, ಹೇಳ್ತಾರೆ, ಮಾನಸ್ವಿನಿನು ಏನ್ ಗೊತ್ತಾ, ಇಲ್ಲೇ ಪ್ರೆಗ್ನೆಂಟ್ ಅಲ್ಲಿ ಹೊಟ್ಟೆ ನೋವು ಅಂತ ಅಂದಾಗ ಮನೇಲೇ ಅಜ್ಜಮ್ಮ ಡೆಲಿವರಿ ಮಾಡಿದ್ದು ಅಂತ ಹೇಳ್ತಾರೆ. ಅವಾಗ ಅಜಿತ್ನುವೆ ಅಪ್ಪುನು ಮನೇಲೆ ಹುಟ್ಟಿದ್ದು, ನಚ್ಚು ಮಾತ್ರ ಹಾಸ್ಪಿಟ್ಲಲ್ಲಿ ಹುಟ್ಟಿದ್ದು, ಅದಕ್ಕೆ ಅವನು ಹಾಸ್ಪಿಟ್ಲ್ ಕೆಲ್ಸನೇ ಆಯ್ತು ಅಂತ ಅಂತಾರೆ. ಭೂಮಿ ನೀನೆಲ್ಲಿ ಹುಟ್ಟಿದ್ದು ಅಂತ ಮತ್ತೆ ಸಂಗೀತಮ್ಮ ಕೇಳ್ತಾರೆ. ಕೇಳಿದಾಗ ಭೂಮಿದಳು ಗಾಬರಿಯಿಂದ ನಾನು ಮನೇಲೆ ಹುಟ್ಟಿದ್ದು ಅಂತ ಅಂದ್ಬಿಟ್ಟು ಪಟ್ಟನೆ ಹಾಸ್ಪಿಟ್ಲಲ್ಲಿ ಅಂತ ಅಂತಾಳೆ. ಆಗ ಅಜಿತ್ ಸಾಹೇಬ್ರು ಅವಳು ಭೂಮಿನ ಗಾಬರಿ ಆಗಿದ್ದ ನೋಡ್ಬಿಟ್ಟು ಯಾಕೋ ಗಾಬರಿ ಆಗೋಳಲ್ಲ ಅಂತ ಅಂದ್ಬಿಟ್ಟು ರೂಮಿಗೆ ಹೋಗ್ಬಿಟ್ಟು ಯೋಚನೆ ಮಾಡ್ತಾ ಕೂತಿರ್ತಾರೆ. ಯೋಚನೆ ಮಾಡ್ತಾ ಕೂತಿದ್ದಾಗ ಭೂಮಿನ ಕೇಳ್ಬೇಕು ಅಂತ ಅನ್ಕೊಂಡು, ಯಾಕೆ ಗಾಬರಿ ಆಗಿದ್ರು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ಬೋದಾಯ್ತಲ್ಲ, ಯಾಕೆ ಈ ತರ ಗಾಬರಿ ಆದ್ಲು ಭೂಮಿ, ಏನೋ ಇರ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಭೂಮಿ ಅವಾಗ ಒಳಗ್ ಬರ್ತಾರೆ. ಭೂಮಿ ಒಳಗ್ ಬಂದ ತಕ್ಷಣ ದೊಡ್ಡ ಸಾಹೇಬ್ರೆ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ದಾಗ ಕೂತಿದ್ದೀನಿ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಮಾತಾಡುವಾಗ ಭೂಮಿನ್ ಕೇಳ್ತಾರೆ, ಅಲ್ಲ ನಾನೊಂದ್ ಕೇಳ್ತೀನಿ ಆನ್ಸರ್ ಮಾಡು ಅಂತ ಅಂದ್ಬಿಟ್ಟು, ನೀನ್ ಯಾಕೆ ಭೂಮಿ ಇಲ್ಲಿ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ಬೋದಾಯ್ತಲ್ಲ, ನೀನ್ ಗಾಬರಿಯಿಂದ ಯಾಕೆ ಇದ್ ಮಾಡ್ದೆ ಅಂತ ಕೇಳ್ತಾರೆ. ಅಂದಾಗ ಸಾಹೇಬ್ರೆ ನನ್ನ ಮಗಳು ನಾನೇ ಮನಸ್ವಿನಿ ಅಂತ ಗಾಬರಿಗೊಳ್ಸಕ್ಕೆ ಹೇಳ್ತಾಳೆ ಭೂಮಿ. ಭೂಮಿ ಹೇಳ್ದಾಗ ಅಜಿತ್ಂಗೆ, ಹೌದಾ ಅಂತ ಅಂದ್ಬಿಟ್ಟು ಅಜಿತ ಗಾಬರಿಯಾಗಿ ಎದ್ದಾಳ್ತಾನೆ. ಎದ್ದಾಳಾದ್ಮೇಲೆ ಹಂಗ ಅನ್ಕೋಬೇಡಿ, ಅಕಸ್ಮಾತ್ ಹಂಗಾಗಿದ್ರು ಅವ್ರ ಅಪ್ಪ ಅಮ್ಮನ ಹುಡ್ಕಕ್ಕೆ ಏನೇನ್ ಪ್ರಯತ್ನ ಪಡ್ಬೋದು ಮನಸ್ವಿನಿ, ಏನು ಹೇಳಿ ಅಂತ ಎಲ್ಲ ತಿಳ್ಕೊತಾ ಇರ್ತಾಳೆ. ತಿಳ್ಕೊಳ್ಳುವಾಗ ಅವರು ಅಜಿತ್ ಸಾಹೇಬ್ರು ಹೇಳ್ತಾರೆ, ಇಲ್ಲ ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ಬೋದು ಅಂತಾರೆ. ಓ ಅದೆಲ್ಲ ಆಗೋದಿಲ್ವಲ್ಲ ಅಂತ ಮನಸ್ಸಲ್ಲೇ ಗುಣಗುಡ್ತಾ ಮತ್ತೆ ಅದು ಬಿಟ್ರೆ ಇನ್ನೇನ್ ಮಾಡ್ಬೋದು ಅಂತ ಕೇಳ್ತಾ ಇರ್ತಾರೆ. ಕೇಳುವಾಗ ಭೂಮಿ ಕೇಳುವಾಗ ಅಜಿತ್ ಹೇಳ್ತಾ ಇರ್ತಾರೆ, ಅವು ಇದೆಲ್ಲ ಏನಕ್ಕೆ ಕೇಳ್ತಾವಳೆ ಭೂಮಿ, ಕರೆಕ್ಟಾಗಿ ಹೇಳು ಭೂಮಿ, ಏನು ಎಂತು ಅಂತ ಕೇಳ್ತಾ ಇರ್ತಾರೆ. ಆಗ ಜೋರ್ ಮಾಡಿ ಕೇಳುವಾಗ ಅಷ್ಟ್ರಲ್ಲಿ ಅಜಿತ್ ಸಾಹೇಬ್ರಿಗೆ ಒಂದ್ ಫೋನ್ ಬರುತ್ತೆ. ಫೋನ್ ಬಂದಾಗ ಹೌದಾ ಇಮಿಡಿಯೇಟ್ಲಿ ಹೋಗ್ ಬರ್ಬೇಕು ಅಂತ ಹೊರಡ್ತಾನೆ ಅಜಿತ್ ಸಾಹೇಬ್ರು. ಅಷ್ಟ್ರಲ್ಲಿ ಭೂಮಿ ಯಾಕೆ ಸಾಹೇಬ್ರೆ ಊಟ ಮಾಡ್ಕೋಗಿ ಅಂತ ತಡೀತಿರ್ತಾಳೆ. ಇಲ್ಲ ನಾನು ಅರ್ಜೆಂಟಿಗೆ ಹೋಗ್ಬೇಕು ಅಂತ ಹೊರಟು ಹೋಗ್ತಾನೆ. ಹೋದಾದ್ಮೇಲೆ ಅಯ್ಯೋ ನನ್ ದಡ್ಡಿ ಏನಾಯ್ತು ಇವತ್ತು, ಏನಾದ್ರು ಫೋನ್ ಬರ್ಲಿಲ್ಲ ಅಂದಿದ್ರೆ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ನೋ ಏನೋ, ಹಿಂಗೆ ನಂದು ಹಿಂಗಾಗಿದೆ ಅಂತ ಹೇಳ್ತಾ ಇದ್ ನಾನು, ಭಾಗ್ಯಮ್ಮನ್ ಬಿಡ್ಸೋ ಅಂತದ್ದು ಆಯ್ತಾ ಇರ್ಲಿಲ್ವೇನೋ, ಈಗ ನಾನು ಹೇಳಿದ್ದಿದ್ರೆ ಭಾಗ್ಯಮ್ಮನ್ ಹುಡ್ಕ ಅಂತ ಇದ್ ಮಾಡ್ತಾ ಇದ್ರು, ಈ ಕಡೆ ಜೈಲಿಂದ ಭಾಗ್ಯಮ್ಮನ್ ಬಿಡ್ಸಕ್ ಬಿಡ್ತಾ ಇರ್ಲಿಲ್ವೇನೋ ಅಂತ ಗುಣಗುಡ್ತಾ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿರ್ತಾಳೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಅಡ್ಗೆ ರೂಮಿಗೆ ಹೋಗ್ತಾಳೆ. ಅಡ್ಗೆ ರೂಮಲ್ಲಿ ಅಡ್ಗೆ ಮಾಡುವಾಗ ಸಂಗೀತಮ್ಮ ಅಡ್ಗೆ ರೂಮಿಗೆ ಬರ್ತಾರೆ. ಅಡ್ಗೆ ರೂಮಿಗೆ ಬಂದಾಗ ಅತ್ತೆ ಏನ್ ಮಾಡ್ತಾ ಇದೀರಾ ಅಂತ ಕೇಳ್ತಾರೆ. ಏನು ಇಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲಿ ಹೇಳ್ದಾಗ ಸಂಗೀತಮ್ಮ ಹೌದಾ ಭೂಮಿ ಹಿಂಗೆ ಇರ್ಬೇಕು ಚೆನ್ನಾಗಿ ಅಂತ ಹೇಳ್ತಾ ಇರ್ತಾರೆ. ಸಂಗೀತಮ್ಮ ಹೇಳುವಾಗ ಭೂಮಿ ಇದ್ದವಳು ನಿನ್ ಮಗನ್ ಜೊತೆ ಇರೋ ತನಕ ನಾನ್ ಚೆನ್ನಾಗೇ ಇರ್ತೀನಿ ಅಂತ, ಹಂಗೆಲ್ಲ ಹೇಳ್ಬಾರ್ದು ಭೂಮಿ ಅಂತ ಅಂತಾರೆ. ಅಷ್ಟ್ರಲ್ಲಿ ಬಾಗ್ಲು ಬಡಿತಾ ದೊಡ್ಡ ಸಾಹೇಬ್ರು ಹೊರ್ಗಡೆಯಿಂದ ಒಳಗ್ ಬರ್ತಾರೆ. ಬಂದಾಗ ಹೌದಾ ಫೋಟೋ ಶೂಟ್ಗೆಲ್ಲ ಕೊಟ್ಟು ಬಂದ ಅಂತ ಸಂಗೀತಮ್ಮ ಕೇಳುತ್ತಾರೆ. ಕೇಳ್ತಾ ಇರುವಾಗ ಪ್ರಶ್ನೆ ಮೇಲೆ ಪ್ರಶ್ನೆ ಆಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮತ್ತೆ ಅಜಿತ್ ಒಳಗ್ ಬರ್ತಾರೆ. ಅಜಿತ ಒಳಗ್ ಬಂದಾಗ ಅಜಿತನ್ ಕೇಳ್ತಾರೆ, ಏನಾಯ್ತು ಎಂತು ಈ ಗಾಬರಿಂದ ಹೋಗಿದ್ದೆ ಅಂದಾಗ, ಇಲ್ಲ ಅಶ್ವಿನಿ ಬೇಲ್ ತಗೊಂಡು ಬೇಲಿಂದ ಹೊರಗಡೆ ಹೋದ್ಲು ಅಂತ ಅಜಿತ್ ಸಾಹೇಬ್ರು ಹೇಳ್ತಾರೆ. ಹಂಗಾದ್ರೆ ಯಾರು ಕೈವಾಡ ಇದೆ ಏನು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಅಜಿತ್ ಹೇಳ್ತಾನೆ, ಹಾಸ್ಪಿಟ್ಲಲ್ಲಿ ಇದ್ದಾಗ ಡಾಕ್ಟ್ರಿಗೆ ಅಯ್ಯೋ ಅದೇ ಅಶ್ವಿನಿ ಬೆಂಗಳೂರಲ್ಲಿ ಯಾವ ಹಾಸ್ಪಿಟ್ಲ್ ಬೇಕಾದ್ರೂ ಇಷ್ಟ ಆದ್ರೆ ಆ ಹಾಸ್ಪಿಟ್ಲು ನಾನು ಬಿಟ್ಕೊಡ್ತೀನಿ ಅಂತ ಅಂತ ಇದ್ರು. ಹಂಗಾದ್ರೆ ಆಶ್ರಮದಲ್ಲಿ ಇದ್ದವ್ರು ಹೆಂಗೆ ಇದ್ ಮಾಡ್ತಾರೆ, ಗೊತ್ತಾಗ್ಲಿಲ್ವ? 2 ದಿನ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಿದ್ರೆ ಗೊತ್ತಾಗೋದು, ಹೋಗ್ದಲೇ ಇದ್ದಿದ್ಕೆ ಇಷ್ಟೆಲ್ಲ ಆಯ್ತು, ಅಶ್ವಿನಿನ ಇನ್ನೇನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಈ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಮಾಡುವಾಗ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್.